ಜೈ ಶ್ರೀ ಸಿದ್ಧಾರೂಢ. ಮೊಟ್ಟ ಮೊದಲಿಗೆ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜನವರನ್ನ ನನ್ನ ಹೃದಯ ಮಂದಿರದೊಳಗ ಸ್ಮರಿಸ್ಕೋತ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ Good Human Being ಚಾನಲ್ಗೆ ಆದರದ ಸ್ವಾಗತ ಕೋರ್ತೇನೆ. ಪ್ರಸ್ತುತ ಈ ವಿಡಿಯೋದೊಳಗ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜನವರ ನೈಜ ಘಟನೆಗಳನ್ನ ವೀಕ್ಷಕರ ಮುಂದೆ ತರುವಂತ ಪ್ರಯತ್ನ ಮಾಡಕತ್ತೇನೆ. ಇಂದಿನ ಈ ಕಥೆಯ ಶೀರ್ಷಿಕೆ ಏನಪ್ಪಾ ಅಂದ್ರ, ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಪ್ರೀತಿ ಮತ್ತು ಸೇವೆ. ಒಮ್ಮೆ ಹುಬ್ಬಳ್ಳಿ ಒಳಗ ಭಾರಿ ಮೋಡ ಕವಿದ ವಾತಾವರಣ ಹಾಗೂ ಭಾರಿ ಮಳೆಗಾಳಿ ಬೀಸಾಕತ್ತಿತ್ತು. ಮಳಿನೂ ಜೋರಾಗೆ ಬರಾಕತ್ತಿತ್ತು. ಅಂತ ಸಮಯದೊಳಗ ಎಲ್ಲಾ ಜನರು ತಮ್ಮ ತಮ್ಮ ಮನಿ ಒಳಗ ಕದ ಹಾಕೊಂಡು ಕೂತಿದ್ರು. ಅಂತ ಸಂದರ್ಭದಾಗ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜಾರು ತಮ್ಮ ಮಠದಿಂದ ಹೊರಗೆ ಬಂದ್ರು. ಅವ್ರು ಹೊರಗೆ ಬಂದಿದ್ದ ನೋಡಿ ಎಲ್ಲಾ ಜನರು ಆಶ್ಚರ್ಯದಿಂದ ಕೇಳ್ತಾರ ಅಜ್ಜಾರ್ನ, ಅಜ್ಜಾರ, ಇಂಥ ಭಾರಿ ಮಳಿ ಒಳಗ ಎಲ್ಲಿ ಹೊಂಟಿರಿಪ್ಪ? ಅದಕ್ಕ ಶ್ರೀ ಸಿದ್ಧಾರೂಢ ಅಜ್ಜಾರ್ ಹೇಳ್ತಾರಂತ ನಕ್ಕೊಂತ, ಒಬ್ಬಾಕಿ ಬಡವಿ ಮುದುಕಿ ಬಿಸಿ ಅನ್ನಕ್ಕೋಸ್ಕರ ಕಾಯಕ್ ಕುಂತಾಳಲ್ಲ ನನಗೋಸ್ಕರ. ಆ ಮುದುಕಿಗೆ ಅನ್ನ ತಿನ್ನಿಸ್ದಿದ್ರ ದೇವ್ರೊಳಗ ನನಗ ಆತ್ಮ ಸಂತೃಪ್ತಿ ಸಿಗಂಗಿಲ್ಲ ಅಂತ ಅನ್ಕೊಂತ ಅಜ್ಜಾರು, ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜಾರು ತಮ್ಮ ಕೈ ಒಳಗ ಬಿಸಿ ಅನ್ನದ ಪಾತ್ರಿ ಹಿಡ್ಕೊಂಡು ಮಳಿ ಒಳಗ ನೆನ್ಕೊಂತನ ಆ ಬಡವಿ ಮುದುಕಿ ಮನಿಗೆ ಹೋಗಿ ಊಟ ಕೊಟ್ಟು ಆ ಮುದುಕಿಗೆ ಊಟ ಮಾಡಿಸಿ ಬರ್ತಾರ. ಈ ಘಟನೆ ಮೂಲಕ ನಮಗ್ ತಿಳಿದ್ ಬರೋದು ಏನಂದ್ರ, ಶ್ರೀ ಸಿದ್ಧಾರೂಢ ಅಜ್ಜಾರ್ ಏನದಾರಲ್ಲ, ಸೇವೆ ಮತ್ತು ಸಹಾನುಭೂತಿಯ ಮೂರ್ತಿಯಾಗಿದ್ರು. ನಿಜವಾದ ಧರ್ಮ ಅಂದ್ರ ದೇವರೊಳಗ ಮಾತ್ರ ಅಲ್ಲ, ಬಡವರಿಗೆ ಸಹಾಯ ಮಾಡೋ ಕೆಲಸದಾಗನೂ ಐತಿ ಧರ್ಮ ಅನ್ನೋದು ಅನ್ನುವಂಥ ಸಂದೇಶನ ಅವರು ತಮ್ಮ ಜೀವನದ ಮೂಲಕ ನಮಗ ತೋರಿಸ್ಕೊಟ್ಟು ಹೋಗ್ಯಾರ. ಈ ಮೂಲಕ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜಾರ ದಾರಿ ಒಳಗ ನಾವು ನಡೆಯೋಣಂತ ಹೇಳ್ತೀನಿ. ಹಾಗೂ ಈಗ ಈ ವಿಡಿಯೋನ ಯಾರ ನೋಡಾತ್ತೀರ್ ನೋಡು, ಸದ್ಗುರು ಸಿದ್ಧಾರೂಢನ ಅಜ್ಜಾರ ಘಟನೆಗಳ ವಿಡಿಯೋಗಳನ್ನ ಎಲ್ಲರೂ ದಯವಿಟ್ಟು ತಮ್ಮ ಪ್ರೀತಿ ಪಾತ್ರರಿಗೆ ಆದಷ್ಟು ಶೇರ್ ಮಾಡ್ರಿ ಮತ್ತು ಈ Good Human Being ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರ ನಾ ಮುಂದ ಪೋಸ್ಟ್ ಮಾಡುವಂಥ ಅಜ್ಜಾರ ನೈಜ ಘಟನೆ ಹಾಗೂ ಪವಾಡಗಳ ವಿಡಿಯೋಗಳನ್ನ ನೀವು ನೋಡ್ರಿ. ಹಾಗೂ ನೀವು ನೋಡಿದ ಅಷ್ಟ ಅಲ್ದ ಎಲ್ಲ ಲೋಕಕ್ಕನ ನೀವು ತಲುಪುತನ ನೀವು ಶೇರ್ ಮಾಡ್ರಿ ನಿಮ್ಮ ಪ್ರೀತಿ ಪಾತ್ರರಿಗೆ. ಹಿಂಗೆ ಹೇಳ್ಕೊಂತ ನಾನು ಅಜ್ಜಾರನ್ನ ನಾನು ನನ್ನ ಮನಸ್ಸೊಳಗೆ ನೆನೆಸ್ಕೊಂತ ಎಲ್ಲರಿಗೂ ಧನ್ಯವಾದಗಳನ್ನ
ಹೇಳ್ತೀನಿ. ಜೈ ಶ್ರೀ ಸಿದ್ಧಾರೂಢ.